ಹಾಯ್, ಎಲ್ಲರಿಗೂ ನನ್ನ ನಮಸ್ಕಾರ. Namma Naadu Namma Hemme ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಪ್ರಮುಖ ಪ್ರವಾಸ ಕಥನಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಾರಂಭಿಸುವ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಈ ಪ್ರಮುಖ ಪ್ರವಾಸ ಕಥನಗಳಲ್ಲಿ ನಾವು ಮೊದಲು ನಾಡಿನ ಪ್ರಮುಖ ಪ್ರವಾಸ ಕಥನಗಳ ಬಗ್ಗೆ ತಿಳಿದುಕೊಳ್ಳೋಣ. ನೀವು ಇಲ್ಲಿ ನೋಡಬಹುದು, ನಾನು ಒಂದು ಕಡೆ ಕೃತಿಗಳನ್ನು ಮತ್ತು ಇನ್ನೊಂದು ಕಡೆ ಪ್ರವಾಸಗಾರರ ಹೆಸರುಗಳನ್ನು ತಿಳಿಸಿದ್ದೇನೆ. ಈಗ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಮೊದಲನೆಯದಾಗಿ ಪಂಪ ಯಾತ್ರೆ, ಇದು ವಿ.ಸಿ. ಸೀತಾರಾಮಯ್ಯ ಅವರ ಪ್ರವಾಸ ಕಥನವಾಗಿದೆ. ಹಾಗೆ ದಕ್ಷಿಣ ಯಾತ್ರಾ ಚರಿತ್ರೆ, ಇದನ್ನು ಕರ್ಕಿ ವೆಂಕಟರಮಣ ಶಾಸ್ತ್ರಿ ಅವರ ಪ್ರವಾಸ ಕಥನವಾಗಿದೆ. ಕವಿಕಂಡ ನಾಡು, ಇದು ಹಿರೇಮಲ್ಲೂರು ಈಶ್ವರನ್ ಎಂಬುವರ ಪ್ರವಾಸ ಕಥನವಾಗಿದೆ. ಸೌಂದರ್ಯದ ಸಾನ್ನಿಧ್ಯ ಚೆಲುವು ಚೆಲ್ಲಿದಲ್ಲಿ, ಇದು ಗುಡ್ಮಿ ಚಂದ್ರಶೇಖರ್ ಐತಾಳ್ ಅವರ ಪ್ರವಾಸ ಕಥನವಾಗಿದೆ. ಹಾಗೆ ಸವಿ ಸಂಚಾರ ಜಿವಿಗೆ ಕಟ್ಟಿ, ಇದು ಶಂಕರ್ ಪಾಟೀಲ್ ಅವರ ಪ್ರವಾಸ ಕಥನವಾಗಿದೆ. ಕರ್ನಾಟಕ ಯಾತ್ರೆ, ಇದು ಬಸಪ್ಪನವರ ಪ್ರವಾಸ ಕಥನವಾಗಿದೆ. ನನ್ನ ನಾಡು ಈ ಕನ್ನಡ ನಾಡು, ಇದು ಪಾಪು ಎಂಬುವವರ ಪ್ರವಾಸ ಕಥನವಾಗಿದೆ. ಇಂದಿನ ಕರ್ನಾಟಕ, ಇದು ವಿನಾಯಕ ಅವರ ಪ್ರವಾಸ ಕಥನವಾಗಿದೆ. ಮೈಸೂರಿನ ಕೈಗನ್ನಡಿ, ಇದು ಡಿ.ವಿ. ಗುಂಡಪ್ಪ ಅವರ ಪ್ರವಾಸ ಕಥನವಾಗಿದೆ. ಬನದ ಸೆರಗು, ಇದು ಜಿ. ವೆಂಕಟಯ್ಯ ಅವರ ಪ್ರವಾಸ ಕಥನವಾಗಿದೆ. ಹಾಗೆ ಏಳು ಕೊಳ್ಳದ ಯಲ್ಲಮ್ಮ, ಇದು ಮತ್ತಿಗಟ್ಟಿ ಕೃಷ್ಣಮೂರ್ತಿಯವರ ಪ್ರವಾಸ ಕಥನವಾಗಿದೆ. ಕನ್ನಡಯನ ಎಂ. ಚಿದಾನಂದ ಮೂರ್ತಿಯವರ ಪ್ರವಾಸ ಕಥನವಾಗಿದೆ. ಸಕ್ಕರೆಯ ಸೀಮೆ ಎಂಬುದು ಕೆ. ಅನಂತರಾಮು ಅವರ ಪ್ರವಾಸ ಕಥನವಾಗಿದೆ. ನಮ್ಮ ಊರು ನಮ್ಮ ನಾಡು, ಇದು ಅ. ಮ. ರಂಗಣ್ಣ ಅವರ ಪ್ರವಾಸ ಕಥನವಾಗಿದೆ. ಪ್ರವಾಸಿ ಮಿತ್ರ, ಇದು ಉದಯ ಕುಲಕರ್ಣಿ ಅವರ ಪ್ರವಾಸ ಕಥನವಾಗಿದೆ. ಶ್ರೀರಂಗದ ಯಾತ್ರೆ, ಇದು ಶ್ರೀರಂಗ ಎಂಬುವರ ಪ್ರವಾಸ ಕಥನವಾಗಿದೆ. ಪಯಣದ ಕತೆ, ಇದು ಸ. ಸ. ಮಾಳವಾಡ ಎಂಬುವವರ ಪ್ರವಾಸ ಕಥನವಾಗಿದೆ. ಹಾಗೆ ಸುಂದರ ನಾಡು ಕೊಡಗು, ಇದು ಡಿ.ಎಸ್. ಕೃಷ್ಣಯ್ಯ ಅವರ ಪ್ರವಾಸ ಕಥನವಾಗಿದೆ. ಕರ್ನಾಟಕ ಸಂದರ್ಶನ, ಇದು ಬಿ. ಶಿವಮೂರ್ತಿ ಎಂಬುವವರ ಪ್ರವಾಸ ಕಥನವಾಗಿದೆ. ನಾ ಕಂಡ ಬೆಂಗಳೂರು, ಇದು ಮ. ನ. ಮೂರ್ತಿ ಅವರ ಪ್ರವಾಸ ಕಥನವಾಗಿದೆ. ನಾ ಕಂಡ ನಾಡು, ಇದು ಮಿರ್ಜಿ ಅಣ್ಣಾರಾಯ್ ಎಂಬುವವರ ಪ್ರವಾಸ ಕಥನವಾಗಿದೆ. ಹಾಗೆ ಅನುಭವ ಕುಂಜ ಮತ್ತು ಮನದನಿಯ ನೋಡಿ ಮನದ, ಇದು ಎಂ.ಕೆ. ಇಂದಿರಾ ಅವರ ಪ್ರವಾಸ ಕಥನವಾಗಿದೆ. ನಾ ಕಂಡ ಕರ್ನಾಟಕ, ಇದು ಆದಯ್ಯ ಎಂಬುವವರ ಪ್ರವಾಸ ಕಥನವಾಗಿದೆ. ಇಷ್ಟೊತ್ತು ನಾವು ನಾಡಿನ ಪ್ರಮುಖ ಪ್ರವಾಸ ಕಥನಗಳ ಬಗ್ಗೆ ತಿಳಿದುಕೊಂಡೆವು. ಈಗ ರಾಷ್ಟ್ರದ ಪ್ರಮುಖ ಪ್ರವಾಸ ಕಥನಗಳ ಬಗ್ಗೆ ತಿಳಿದುಕೊಳ್ಳೋಣ.
ಮೊದಲಿಗೆ ಅಬುವಿನಿಂದ ಬರ್ಮಾಕ್ಕೆ, ಇದು ಶಿವರಾಮ್ ಕಾರಂತ್ ಅವರು ರಚಿಸಿದ್ದಾರೆ, ಅಂದರೆ ಅವರ ಪ್ರವಾಸ ಕಥನವಾಗಿದೆ. ವಾರ್ಧಾ ಯಾತ್ರೆ, ಇದು ಸಿದ್ದವನಹಳ್ಳಿ ಕೃಷ್ಣ ಶರ್ಮಾ ಅವರ ಪ್ರವಾಸ ಕಥನವಾಗಿದೆ. ಮುಂದೆ ಶರಾವತಿಯಿಂದ ಸಾಬರಮತಿ, ಇದು ವಿ.ಚಿ. ಹಿತ್ತಲಮನಿಯವರ ಪ್ರವಾಸ ಕಥನವಾಗಿದೆ. ಅಜ್ಞಾತ ಮುಂಬೈ, ಇದು ರಾಘವೇಂದ್ರ ಪಾಟೀಲ್ ಅವರ ಪ್ರವಾಸ ಕಥನವಾಗಿದೆ. ನಾ ರಾಜಸ್ಥಾನದಲ್ಲಿ, ಇದು ಕೃಷ್ಣಾನಂದ ಕಾಮತ್ ಅವರ ಪ್ರವಾಸ ಕಥನವಾಗಿದೆ. ನೀಲಾಚಗಳ ನಾಡಿನಲ್ಲಿ, ಇದು ಜಿ.ಪಿ. ಬಸವರಾಜ್ ಅವರ ಪ್ರವಾಸ ಕಥನವಾಗಿದೆ. ಭಾರತ ಪ್ರವಾಸ ಚಿತ್ರಗಳು, ಇದು ಕೆ.ಜಿ. ಮುರುಳಸಿದ್ದಯ್ಯ ಎಂಬುವವರ ಪ್ರವಾಸ ಕಥನವಾಗಿದೆ. ಕೇರಳದಲ್ಲಿ 15 ದಿನಗಳು, ಇದು ಫಕೀರ್ ಮಹಮ್ಮದ್ ಕಟ್ಟಾಡಿ ಎಂಬುವವರ ಪ್ರವಾಸ ಕಥನವಾಗಿದೆ. ಹಾಗೆ ಶ್ರೀ ರಂಗಯಾತ್ರೆ ಎಂಬುವುದು ಆದ್ಯ ರಂಗಾಚಾರ್ಯ ಎಂಬುವವರ ಪ್ರವಾಸ ಕಥನವಾಗಿದೆ. ವಂಗದರ್ಶನ, ಇದು ಕೃಷ್ಣಾನಂದ ಕಾಮತ್ ಅವರ ಪ್ರವಾಸ ಕಥನವಾಗಿದೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಇದು ಡಾಕ್ಟರ್ ಬಿ.ಎಸ್. ಸ್ವಾಮಿಯವರ ಪ್ರವಾಸ ಕಥನವಾಗಿದೆ. ಭವ್ಯ ಭಾರತ ದರ್ಶನ, ಇದು ಎಸ್. ಮುಕುಂದರಾವ್ ಎಂಬುವವರ ಪ್ರವಾಸ ಕಥನವಾಗಿದೆ. ಭಾರತದ ಭವ್ಯ ನದಿಗಳು, ಇದು ಗಿರಿಜಾಬಾಯಿ ಅವರ ಪ್ರವಾಸ ಕಥನವಾಗಿದೆ. ದೇವಭೂಮಿ ಗೋಮಂತಕ, ಇದು ಶ.ಮ. ಕೃಷ್ಣರಾಯ್ ಅವರ ಪ್ರವಾಸ ಕಥನವಾಗಿದೆ. ಪ್ರವಾಸ ತೀರ್ಥ, ಇದು ಡಿ.ವಿ. ಗುಂಡಪ್ಪ ಅವರ ಪ್ರವಾಸ ಕಥನವಾಗಿದೆ. ಗೆಜ್ಜೆಯ ಹೆಜ್ಜೆನುಡಿ, ಇದು ಚಂದ್ರಭಾಗಾದೇವಿ ಎಂಬುವವರ ಪ್ರವಾಸ ಕಥನವಾಗಿದೆ. ಭಾರತ ಯಾತ್ರೆ, ಇದು ಡಿ.ಟಿ. ರಂಗಸ್ವಾಮಿ ಅವರ ಪ್ರವಾಸ ಕಥನವಾಗಿದೆ. ಪ್ರವಾಸಿ ಕಂಡ ಇಂಡಿಯಾ ಮತ್ತು ನಾ ಕಂಡ ಪ್ರಪಂಚ, ಇದು ಎಚ್.ಎಲ್. ನಾಗೇಗೌಡ ಅವರ ಪ್ರವಾಸ ಕಥನವಾಗಿದೆ. ರಾಮೇಶ್ವರನ ಕನ್ಯಾಕುಮಾರಿ ದರ್ಶನ, ಇದು ಹಾರ ಪುರೋಹಿತ್ ಅವರ ಪ್ರವಾಸ ಕಥನವಾಗಿದೆ. ನಮ್ಮ ಪ್ರವಾಸ, ಇದು ಕೆ. ಕೊಟ್ರೇಗೌಡ ಅವರ ಪ್ರವಾಸ ಕಥನವಾಗಿದೆ. ದಕ್ಷಿಣೇಶ್ವರ ದರ್ಶನ, ಇದು ಕೋಟ ಚನ್ನಬಸಪ್ಪ ಅವರ ಪ್ರವಾಸ ಕಥನ. ಹಿಮಾಚಲ ದರ್ಶನ, ಇದು ಕೃಷ್ಣನಾರಾಯಣ ಎಂಬುವವರ ಪ್ರವಾಸ ಕಥನವಾಗಿದೆ. ಇಷ್ಟೊತ್ತು ನಾವು ನಾಡಿನ ಪ್ರಮುಖ ಪ್ರವಾಸ ಕಥನಗಳ ಬಗ್ಗೆ ಮತ್ತು ರಾಷ್ಟ್ರೀಯ ಪ್ರಮುಖ ಪ್ರವಾಸ ಕಥನಗಳ ಬಗ್ಗೆ ತಿಳಿದುಕೊಂಡೆವು. ಈಗ ಅಂತಾರಾಷ್ಟ್ರೀಯ ಪ್ರಮುಖ ಪ್ರವಾಸ ಕಥನಗಳ ಬಗ್ಗೆ ತಿಳಿದುಕೊಳ್ಳೋಣ. ನೀವು ಇಲ್ಲಿ ನೋಡುತ್ತಿರುವ ಹಾಗೆ ನಾನು ಒಂದು ಕಡೆ ಕೃತಿಗಳನ್ನು ಮತ್ತು ಇನ್ನೊಂದು ಕಡೆ ಪ್ರವಾಸಗಾರರ ಹೆಸರುಗಳನ್ನು ತಿಳಿಸಿದ್ದೇನೆ. ಈಗ ಒಂದೊಂದಾಗಿ ನೋಡುತ್ತಾ ಹೋಗೋಣ. ಮೊದಲನೆಯದಾಗಿ ಯುರೋಪ್ ಖಂಡದ ಪ್ರವಾಸ, ಇದು ಕರವೀರಪ್ಪ ಕುಲಕರ್ಣಿ ಅವರ ಪ್ರವಾಸ ಕಥನವಾಗಿದೆ. ನಾ ಕಂಡ ಪಡುವಣ, ಇದು ದಿನಕರ್ ದೇಸಾಯಿ ಅವರ ಪ್ರಮುಖ ಪ್ರವಾಸ ಕಥನವಾಗಿದೆ. ಪ್ರವಾಸಿ ಪತ್ರಗಳು, ಇದು ಕೆ.ಆರ್. ಕಾರಂತ್ ಅವರ ಪ್ರವಾಸ ಕಥನವಾಗಿದೆ. ಹಾಗೆಯೇ ಅಪೂರ್ವ ಪಶ್ಚಿಮ, ಇದು ಶಿವರಾಮ್ ಕಾರಂತ್ ಅವರ ಪ್ರವಾಸ ಕಥನವಾಗಿದೆ. ಪಶ್ಚಿಮದ ಹೊಂಬೆಳಕು, ಇದು ರಜತಾದ್ರಿ ಎಂಬುವವರ ಪ್ರವಾಸ ಕಥನವಾಗಿದೆ. ಹಾಗೆಯೇ ಕೊರವಂಜಿಯ ಪಡುವಣ ಯಾತ್ರೆ, ಇದು ರಾಶಿ ಎಂಬುವವರ ಪ್ರವಾಸ ಕಥನವಾಗಿದೆ. ಹಾಗೆ ಪ್ರವಾಸಿಯ ದಿನಚರಿ ಅಥವಾ ವಿದೇಶಗಳಲ್ಲಿ 4 ವಾರ, ಇದು they J ಗೌ ಅಂದರೆ they Javaregowda ಎಂಬುವವರ ಪ್ರವಾಸ ಕಥನವಾಗಿದೆ. ಮುಂದಿನದು ಸಮುದ್ರದಾಚೆಯಿಂದ ಅಥವಾ ಸಮುದ್ರದೀಚೆಯಿಂದ, ಇದು ವಿನಾಯಕ ಎಂಬುವವರ ಪ್ರವಾಸ ಕಥನವಾಗಿದೆ. ನಾವು ಯುರೋಪಕ್ಕೆ ಹೋಗಿದ್ದೆವು, ಇದು ಪೇಜಾವರ ವಾಸುದೇವರಾವ್ ಅವರ ಪ್ರವಾಸ ಕಥನವಾಗಿದೆ. ಹಾಗೆ ಯಕ್ಷರಂಗಕ್ಕಾಗಿ ಪ್ರವಾಸ, ಇದು ಶಿವರಾಮ್ ಕಾರಂತ್ ಅವರ ಪ್ರವಾಸ ಕಥನವಾಗಿದೆ. ಅಮೆರಿಕದಲ್ಲಿ ನಾನು ಮತ್ತು ಶಾಂತಿ, ಇದು ಪ್ರಭುಶಂಕರ್ ಎಂಬುವವರ ಪ್ರವಾಸ ಕಥನವಾಗಿದೆ. ಅಮೆರಿಕದಲ್ಲಿ ಗೋರೂರು, ಇದು ಗೋರು ಅಯ್ಯಂಗಾರ್ ಎಂಬುವವರ ಪ್ರವಾಸ ಕಥನವಾಗಿದೆ. ಮುಂದಿನದು ಅಪರ ವಯಸ್ಕಿನ ಅಮೆರಿಕ ಯಾತ್ರೆ, ಇದು ಎ.ಎನ್. ಮೂರ್ತಿರಾವ್ ಎಂಬುವವರ ಪ್ರವಾಸ ಕಥನವಾಗಿದೆ. ಹಾಗೆ ಅಮೆರಿಕದಲ್ಲಿ ನಾನು, ಇದು BGL ಸ್ವಾಮಿ ಎಂಬುವವರ ಪ್ರವಾಸ ಕಥನವಾಗಿದೆ. ಹಾಗೆ ಅಮೆರಿಕಾಯನ, ಇದು YR Mohan ಎಂಬುವರ ಪ್ರವಾಸ ಕಥನವಾಗಿದೆ. ನಾನು ಅಮೆರಿಕಕ್ಕೆ ಹೋಗಿದ್ದೆ, ಇದು ಕೃಷ್ಣಾನಂದ ಕಾಮತ್ ಅವರ ಪ್ರವಾಸ ಕಥನವಾಗಿದೆ. ಅಮೆರಿಕ ಮತ್ತು ನಾನು, ಇದು ಲಲಿತಾ ಸುಬ್ಬರಾವ್ ಎಂಬುವವರ ಪ್ರವಾಸ ಕಥನವಾಗಿದೆ. ಅಂಡಮಾನ್ ಕನಸು, ಇದು ರಹಮತ್ ತರೀಕೆರೆ ಎಂಬುವವರ ಪ್ರವಾಸ ಕಥನವಾಗಿದೆ. ಹಾಗೆ ವಿಸ್ಮಯಗಳ ನಾಡಿನಲ್ಲಿ, ಇದು they Javaregowda ಎಂಬುವವರ ಪ್ರವಾಸ ಕಥನವಾಗಿದೆ. ಹಕ್ಕಿಯ ತೇರದಲ್ಲಿ, ಇದು ಸುಧಾಮೂರ್ತಿ ಅವರ ಪ್ರವಾಸ ಕಥನವಾಗಿದೆ. ಅಲೆಮಾರಿಯ ಅಂಡಮಾನ್ ಹಾಗೂ ಮಹಾನದಿ ನೈಲ್, ಇದು KP Purnachandra ತೇಜಸ್ವಿಯವರ ಪ್ರವಾಸ ಕಥನವಾಗಿದೆ. ದೇವರ ಗುಡಿ, ಇದು NK Upadhyaya ಎಂಬುವರ ಪ್ರವಾಸ ಕಥನವಾಗಿದೆ. ನೆನಪಿನ ಸುಳಿಯಲ್ಲಿ ಲಂಡನ್, ಇದು PS Shankar ಅವರ ಪ್ರವಾಸ ಕಥನವಾಗಿದೆ. ಹಾಗೆ ಚೀನಾ ದೇಶದ ಬೌದ್ಧ ಯಾತ್ರಿಕರು, ಇದು GP Rajaratnam ಎಂಬುವವರ ಪ್ರವಾಸ ಕಥನವಾಗಿದೆ. ಮಾಸ್ಕೋದಲ್ಲಿ 22 ದಿನ ಅಥವಾ ಗಂಗೆಯ ಶಿಖರದಲ್ಲಿ ಅಥವಾ ಅಮೆರಿಕಾದಲ್ಲಿ ಕನ್ನಡಿಗ, ಇದು GS Shivarudrappa ಎಂಬುವವರ ಪ್ರವಾಸ ಕಥನವಾಗಿದೆ. ಹಾಗೆಯೇ ಪ್ಯಾರಿಸ್ನಿಂದ ಪ್ರೇಯಸಿಗೆ, ಇದು ನವರತ್ನರಾವ್ ಎಂಬುವವರ ಪ್ರವಾಸ ಕಥನವಾಗಿದೆ. ಮುಂದೆ ನಾ ಕಂಡ ರಷ್ಯಾ, ಇದು ಬಸವರಾಜ್ ಕಟ್ಟಿಮನಿ ಎಂಬುವವರ ಪ್ರವಾಸ ಕಥನವಾಗಿದೆ. ಇಟಲಿ ನಾ ಕಂಡಂತೆ, ಇದು ಹರಿದಾಸ್ ಭಟ್ ಎಂಬುವವರ ಪ್ರವಾಸ ಕಥನವಾಗಿದೆ. ಹಾಗೆಯೇ ಸ್ನೇಹ ಯಾತ್ರೆ ಎಂಬುದು ಅನುಪಮ ನಿರಂಜನ್ ಅವರ ಪ್ರವಾಸ ಕಥನವಾಗಿದೆ. ಮತ್ತು ಗೋಳದ ಮೇಲೊಂದು ಸುತ್ತು ಅಥವಾ ಸಾಗರದಾಚೆ ನಮ್ಮ ಕಾಗದ, ಇದು ಟಿ.ಕೆ. ರಾಮರಾಯ್ ಅವರ ಪ್ರವಾಸ ಕಥನವಾಗಿದೆ. ಕೊನೆಯದಾಗಿ ಸಾಗರದಾಚೆ, ಇದು ನಾಡಿಗ ಕೃಷ್ಣಮೂರ್ತಿ ಎಂಬುವರ ಪ್ರವಾಸ ಕಥನವಾಗಿದೆ. ಹೀಗೆ ಇವತ್ತು ನಾವು ಪ್ರಮುಖ ಪ್ರವಾಸ ಕಥನಗಳ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.